Hi friends, welcome back to my YouTube channel. ನಾನು ನಿಮ್ಮ ಮಮತಾ ಮಾದೇಶ್.
ಏತನ
ಹಾಯ್ ಮಾಡಮ್ಮ ಚಿನ್ನಿ, ಹಾಯ್ ಹಾಂ ಮಾಡಲ್ವಾ?
ತಲೆಗೆ ಗುಂಡು ಹೊಡ್ಸ್ಕೊಡುವ,
ಸರಿ, ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮು ಹನ್ನೆರಡೂವರೆ, ಹನ್ನೆರಡುವರೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ.
ಗುಂಡು ಹೊಡ್ಸ್ಕೊಡ್ದಾ?
ಮತ್ತು ನಾಳೆ ಶಿವರಾತ್ರಿ ಇರೋದ್ರಿಂದ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಸ್ನಾನ ಎಲ್ಲ ಆಯಿತು.
ಮಮ್ಮಿಗೆ ಕೂದಲು ಬಿಟ್ಕೊಡು ನಿಂದ.
ಹಾಗೆ ಈಗ ಪೂಜೆ ಮಾಡಿಬಿಟ್ಟು ಸಂಜೆ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಮಹದೇಶ್ವರನ ಬೆಟ್ಟಕ್ಕೆ ಅಂತ ಅಂದ್ಕೊಂಡಿದ್ದೀವಿ.
ಮಮ್ಮಿಗೆ ಕೂದಲು ಬಿಟ್ಕೊಡದಾ?
ಸೊ ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ, ಈಗ ಅದನ್ನು ಒಣಗಾಕಿ ಡ್ರೆಸ್ ಎಲ್ಲ ಪ್ಯಾಕ್ ಮಾಡಬೇಕು.
ಏನೇನೋ ಮಾಡಕ್
ಪ್ಯಾಕ್ ಮಾಡಾದ್ಮೇಲೆ ಮುಂದೆ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ ಎಲ್ಲ ತೊಳೆದಾಯ್ತು, ಈಗ ಒಣಗಾಕ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ತುಂಬ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಟೂ ಡೇಸಿಂದ ನನಗಂತೂ ಸಖತ್ತು ಸಾಕಾಗಿಬಿಟ್ಟಿದೆ. ಮನೆಯೆಲ್ಲ ಕ್ಲೀನ್ ಮಾಡಿ, ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಬೆಡ್ಶೀಟೆಲ್ಲ ಒಗೆದು ಎಲ್ಲ ಕ್ಲೀನ್ ಮಾಡಿ ರೆಸ್ಟೇ ಇಲ್ದಂಗೆ ಆಗಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲೆಷ್ಟು ರಶ್ ಇರುತ್ತೋ ಏನೋ ಗೊತ್ತಿಲ್ಲ. ಹಾಗೆ ಎಲ್ಲ ಕ್ಲೀನು ಕೂಡ ಆಗಿದೆ. ಮತ್ತು ನನ್ನ ಪಾಪುಗಳು ಇಬ್ಬರು ಸ್ನಾನ ಮಾಡಿದ್ದಾರೆ. ಬೇಜಾರು ಏನಪ್ಪ ಅಂತಂದರೆ ನನ್ನ ಮಗಳು ಕರ್ಕೊಂಡು ಹೋಗ್ತಿಲ್ಲ, ಯಾಕಂತಂದರೆ ತುಂಬ ರಶ್ ಇದೆಯಂತೆ, ರಶ್ ಇರುತ್ತಂತೆ. ನಮ್ಮನೆಯವರು ಅವಾಗವಾಗ ಹೋಗ್ತಾಯಿದ್ರು ನನ್ನ ಮದುವೆ ಆಗೋಕ್ಕೂ ಮುಂಚೆ. ನನ್ನ ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಹೋಗಿರೋದು, ಹೋಗೋದು ದೇವಸ್ಥಾನಕ್ಕೆ. ಅವ್ರು ಹೋಗ್ತಾ ಇರ್ತಾರೆ ಜಾತ್ರೆ ಟೈಮಲ್ಲಿ, ನಾನು ಹೋಗಿಲ್ಲ ಅಷ್ಟೇ. ಹಂಗೆ ರಶ್ಶಲ್ಲಿ ತಪ್ಪಿಸ್ಕೊಬಿಟ್ರೆ ಅಂತ ಅಷ್ಟೇ ಕರ್ಕೊಂಡು ಹೋಗ್ತಿಲ್ಲ.
ಫ್ರೆಂಡ್ಸ್, ಬಟ್ಟೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತೀವಿ ಅಂತಂದ್ವಲ್ಲ, ಸೊ ಇಲ್ಲಿ ಬಟ್ಟೆಗಳೆಲ್ಲ ಇಟ್ಟಿದ್ದೀನಿ, ಪ್ಯಾಕ್ ಮಾಡ್ಕೋಬೇಕು. ಈಗ ಪ್ಯಾಕ್ ಮಾಡೋಣ ಅಂತ ತಗೊಂಡಿದ್ದೀನಿ ಬ್ಯಾಗು. ನಮ್ಮ ದಿಶಾ ಮಿಸ್ಸಿಂಗು, ನನ್ನ ದೊಡ್ಡ ಮಗ ಮತ್ತು ಚಿಕ್ಕವನು ಅಷ್ಟೇ ಬರ್ತಾ ಇರೋದೀಗ. ರಶ್ ಅಂತೆ ದೇವಸ್ಥಾನ ಇದೆ. ಫಸ್ಟು ನಾನು ಮದುವೆ ಆಗಿ ಐದು ವರ್ಷಕ್ಕೆ ಇದೆ ಫಸ್ಟ್ ಟೈಮು ಶಿವರಾತ್ರಿಗೆ ಜಾತ್ರೆ ಅಂತ ಹೋಗ್ತಾ ಇರೋದು ಅಲ್ಲನ್ರಿ, ಇದೇ ಫಸ್ಟು. ಅಲ್ಲಿ ಜಾತ್ರೆ ಹೇಗಿರುತ್ತೆ, ಏನೇನೆಲ್ಲ ಮಾಡ್ತಾರೆ ನೋಡೋಣ, ಮತ್ತು ನಿಮಗೂ ಶೇರ್ ಮಾಡ್ತೀನಿ ಹೇಗಿರುತ್ತೆ ಅಂತ.
ಸುಮ್ಮನೆ
ಗೊತ್ತಿಲ್ವಾ?
ಲೇ, ಹಂಗೆ ಬಾಳೆಹಣ್ಣು ತಗೋ, ಬಾಳೆಹಣ್ಣು ತಿನ್ಕೊಳ್ಳೋಣ ಪಾಪ ಎಲ್ಲ.
ಹಾಗೆ ಶಿವರಾತ್ರಿಯಾಗಿ ಆಲ್ರೆಡಿ ಫೋರ್ ಡೇಸ್ ಆಯಿತು. ನಾನು ವೀಡಿಯೋ ಎಡಿಟ್ ಮಾಡಿದ್ದು ತುಂಬ ಲೇಟ್ ಆಯಿತು, ಯಾಕಂತಂದರೆ ನನಗೆ ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಅಲ್ಲಿಂದ ಮಹದೇಶ್ವರ ಬೆಟ್ಟದಿಂದ ಹೊಗೇನಕಲ್ ಫಾಲ್ಸ್ಗೂ ಕೂಡ ಹೋಗಿದ್ದೆ. ಸೊ ಈ ವಿಡಿಯೋನ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಮಾಡ್ತಾಯಿದ್ದೀನಿ, ಯಾಕಂದರೆ ವಿಡಿಯೋ ಜಾಸ್ತಿ ಲೆಂತಿ ಆಗಿಬಿಡುತ್ತೆ ಅಂತ. ಅದಕ್ಕೋಸ್ಕರ ನಾನು ಪ ಟೂ ಪಾರ್ಟಾಗಿ ಡಿವೈಡ್ ಮಾಡ್ತಾಯಿದ್ದೀನಿ. ಹೊಗೇನಕಲ್ ಫಾಲ್ಸ್ದು ಇನ್ನೊಂದು ಮಾಡ್ತೀನಿ, ಇದು ಟೆಂಪಲ್ದು ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆ ನಾವು ಹೋಗಿದ್ದಾಯಿತು ಮೈಸೂರು ಸಬರಲ್ಲಿ. ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಇಬ್ಬರು ಮೀಟ್ ಆಗ್ತೀವಿ. ನಾವು ಆಲ್ರೆಡಿ ಹೋಗಿ ವೆಯ್ಟ್ ಮಾಡ್ತಿದ್ದೋ, ಅವ್ರು ಅಲ್ಲಿ ಬಂದರು. So continue.
ಸಬರ್ ತಲುಪಾಯ್ತು. ಈಗ ಎಲ್ಲರೂ ಬಂದಿದ್ದೀವಿ, ಎರಡು ಫ್ಯಾಮಿಲಿ ಹೋಗ್ತಾ ಇರೋದು. ಅದರಲ್ಲಿ ಒಬ್ರು ವಿಡಿಯೋ ಮುಂದೆ ಡಿಸ್ಪ್ಲೇ ಆಗಲ್ಲ, ಅವ್ರದ್ದು ಏನೋ ಪ್ರಾಬ್ಲಮ್ ಇಂದ. ಸೊ ಇವರು ಆಂಟಿ, ಆಂಟಿ ಮಗ. ಬಂದಿದ್ದೀವಿ, ಸಖತ್ ರಶ್ ಜನ ಇದ್ದಾರೆ. K S K S R T ಸಿಗೆ ಹೋಗೋದ ಅಂತಿದ್ವಿ, ನೋಡ್ಬೇಕು.
ಬೆಟ್ಟಕ್ಕೆ ಬಸ್ ಹತ್ತಿದ್ದೀವಿ. ಜನ ರಶ್ ಇದ್ದಾರೆ, ಬಸ್ಸಲ್ಲಿ ಹೋಗ್ತಾರೆ.
ಆದರೆ ನಿಜಕ್ಕೂ ಕೂಡ ಹಾಗಾಗಬಾರ್ದಾಗಿತ್ತು. ಬಸ್ಸು ತುಂಬ ರಶ್ ಇತ್ತು. ಹಾಗಾಗಿ ಸೀಟ್ಗೋಸ್ಕರ ಒಬ್ಬರು ಅವರ ಸ್ಪೀಡಾಗಿ ಹೋಗಿ ಕಿಟಕಿಲಿ ಅವ್ರದ್ದು ಲಗೇಜ್ ಬ್ಯಾಗ್ ಇಡೋದಕ್ಕೋಸ್ಕರ ಹೋಗಿ ಲಗೇಜ್ ಬ್ಯಾಗ್ ಇಡುವಾಗ ಗ್ಲಾಸು ಕಾದಿತ್ತಲ್ಲ, ಬಡ್ಡಂತ ಒಡೆದೋಗ್ಬಿಟ್ಟು ಅವ್ರ ಹಣೆ ಬೇರೆ ಫ್ರ್ಯಾಕ್ಚರ್ ಆಗಿ ರ ಬ್ಲಡ್ಡೆಲ್ಲ ಜಾಸ್ತಿ ಬರ್ತಾಯಿತ್ತು. ಆವಾಗ K S R T C ಅವರು ಕಂಪ್ಲೇಂಟ್ ಮಾಡ್ತಾಯಿದ್ರು ಪಾಪ ಯಪ್ಪನ ಮೇಲೆ, ನೀವೇ ದಂಡ ಕಟ್ಕೊಡ್ಬೇಕು ಅಂತ. ಸೊ ಆಮೇಲೆ ಅಧಿಕಾರಿಗಳ ಹತ್ರ ಮಾತಾಡಿದಾಗ ಏನೂ ತೊಂದರೆ ಇಲ್ಲ, ಪರವಾಗಿಲ್ಲ ಅಂತ ದುಡ್ಡೇನು ಕಟ್ಟಿಸ್ಕೊಡ್ಲಿಲ್ವಂತೆ. ಸೊ ದೇವಸ್ಥಾನದ ಹತ್ರ ಹೋಗ್ತಾ ಇರ್ಬೇಕಾದ್ರೆ ನೋಡಿ, ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಶಿವರಾತ್ರಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ತಾರಂತೆ. ಆದರೆ ಕಾಲ್ನಡಿಗೆಯಲ್ಲಿ ನಡೆಯೋದು ಅಷ್ಟು ಸುಲಭದ ಮಾತಲ್ಲ ಫ್ರೆಂಡ್ಸ್.
ಅಲ್ಲಾಗಿ ಬಂದು ಮಹದೇಶ್ವರ ಬೆಟ್ಟ ತಲುಪಿದೀವಿ. ಈಗ ಟೈಮು ಹನ್ನೆರಡೂವರೆ. ಆ, ಈಗ ರೂಮ್ ಮಾಡ್ಕೊಂಡು ಸ್ಟೇ ಆಗ್ಬೇಕು. ನೋಡೋಣ, ಜನಗಳು ಪಾಪ ಎಲ್ಲೆಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ಮಲ್ಕೊಬಿಟ್ಟವ್ರೆ.
ಹಾಗೆ ನೀವು ನೋಡ್ತಾ ಇರ್ಬೋದು ರೋಡ್ ಸೈಡಲ್ಲಿ ಎಷ್ಟು ಜನ ಎಲ್ಲೆಲ್ಲಿ ಮಲ್ಕೊಂಡಿದ್ದಾರೆ. ಗಲೀಜು ಅನ್ನಂಗಿಲ್ಲ ಅಥವಾ ಮತ್ತೊಂದು ಅನ್ನಂಗಿಲ್ಲ. ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನಗಳಲ್ಲಿ ಆ ಥರ ಎಲ್ಲ ಅಸಹ್ಯ ಪಟ್ಕೋಬಾರ್ದಂತೆ ಈ ದೊಡ್ಡವ್ರು ಹೇಳ್ತಾರೆ. ಹಾಗಾಗಿ ಎಲ್ಲಿ ಬೇಕಲ್ಲಿ ಪಾಪ ವ್ಯಾಪಾರ ಮಾಡೋರಾಗಲಿ ಅಥವಾ ಹೊರಗಡೆಯಿಂದ ಪರ್ಸೆಗೆ ಬಂದಿರೋರಾಗಲಿ ತುಂಬ ಜನ ರೋಡಲ್ಲೇ ಮಲಗಿದ್ದಾರೆ. ಯಾಕಂದರೆ ರೂಮ್ಗಳು ಇದ್ದಾವೆ, ಇರೋದಕ್ಕಿಂತ ಜಾಸ್ತಿ ಬುಕ್ಕಾಗಿ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು. ಅದಕ್ಕೋಸ್ಕರ ರೋಡ್ ಸೈಡಲ್ಲಿ ಮಲಗಿರೋರು ಮತ್ತು ದೇವಸ್ಥಾನದ ಅಂಗಳದಲ್ಲಿ ಮಲಗಿರೋರೇ ಜಾಸ್ತಿ ಇದ್ದರು. ಹಾಗಾಗಿ ನಮಗೂ ರೂಮ್ ಸಿಗಲಿಲ್ಲ, ನಾವು ದೇವಸ್ಥಾನದ ಹತ್ರನೇ ಮಲ್ಕೊಂಡಿದ್ದು. ಚುರುಮುರಿ ತಿನ್ಬೇಕನ್ಸ್ತಿತ್ತು.
ಫ್ರೆಂಡ್ಸ್, ಚುರುಮುರಿ ತಗೊಂಡಿದ್ದೀನಿ, ತಿನ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಜನಗಳೆಲ್ಲ ಇಲ್ಲೇ ನೋಡಿ ರೋಡ್ ಸೈಡಲ್ಲಿ ಅರೇಂಜ್ಮೆಂಟ್ ಕೂಡ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ. ನನ್ನ ವಾಯ್ಸು ಡಿಸ್ಟರ್ಬೆನ್ಸ್ ಇರ್ಬೋದು, ಹಾಗೆ ಲೋ ಕ್ವಾಲಿಟಿ ವಾಯ್ಸಲ್ಲಿ ಮಾತಾಡ್ತಾ ಇದ್ದೀನಿ.
ನೀವು ನೋಡ್ತಾ ಇರ್ಬೋದು ಲೈ ದೇವಸ್ಥಾನದ ಆವರಣದಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಲೈಟಿಂಗ್ಸ್ ಅಂತಂದರೆ ತುಂಬ ಚೆನ್ನಾಗಿತ್ತು. ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಆದರೆ ಯಾವ ಕಡೆ ಹೋಗಿ ಯಾವ ಕಡೆ ಬರೋದು ಅಂತಲೇ ಗೊತ್ತಾಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮತ್ತು ಅಷ್ಟು ಜನ ಜಂಗುಳಿ. ಆದರೆ ಇಲ್ಲೇನಪ್ಪ ಮೇಯ್ನ್ ಥಿಂಕ್ ಅಂತಂದರೆ, ನಂದು ದರ್ಶನ ಎಲ್ಲ ಮುಗಿದು ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೊನೆಯದಾಗಿ ಹೋಗುವ ಟೈಮಲ್ಲಿ ನನ್ನ ಮಗ ಮಿಸ್ ಆಗಿಬಿಟ್ಟಿದ್ದ. ಅದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಜನ ಪಾಪ ಎಲ್ಲ ರೋಡ್ ಸೈಡಲ್ಲೇ ಮಲಗಿದ್ರು.
ಫ್ರೆಂಡ್ಸ್, ಈಗ ಸುಮ್ಮನೆ ಕೈ ಮುಗಿದು ಹಣೆಗಿಡ್ಸ್ಕೊಂಡು ಬೆಳಗ್ಗೆಗೆ ದರ್ಶನಕ್ಕೆ ಹೋಗ್ಬೇಕು. ಮತ್ತೆ ರೋಡ್ ಸೈಡಲ್ಲೇ ಮಲ್ಕೊಂಡಿದ್ದೀವಿ, ಯಾಕಂದ್ರೆ ರೂಮ್ಗಳು ಸಿಗಲ್ಲ ಅಂತ ಕಾರಣಾಂತರದಿಂದ.
ರೂಮ್ಗಳು ಸಿಗುತ್ತೆ.
ವಿನಂತಿ.
ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಎಂಟು ಗಂಟೆಗೆ ಬೆಳ್ಳಿಯ ರಥೋತ್ಸವ ಇರುವುದರಿಂದ ಬೆಳ್ಳಿಯ ರಥೋತ್ಸವದ ಟಿಕೆಟ್ ಕೊಡಲಾಗುತ್ತದೆ.
ಇವತ್ತು ಸಖತ್ತು ರಶ್ಶು ನೋಡ್ಬೋದು ನೀವು, ಸಖತ್ ರಶ್ಶು. ಹಾಗೆ ನಮ್ಮ ಮನೆಯವರು ಕೂಡ ಉಳ್ ಸೇವೆ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ.
ಟಿಕೆಟ್ ಅನ್ನು ಪಡೆದು ತೇರಿನ ಮುಂಭಾಗ ಬರಬೇಕಾಗಿ ವಿನಂತಿ.
ಆಮೇಲೆ ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ಬೇಕು.
ಭಕ್ತ ಮಾತೆಯಲ್ಲಿ ವಿನಂತಿ.
ಜನ ಎಲ್ಲ ಕಡೆ ರಶ್ಶು ರಶ್ಶು, ದರ್ಶನಕ್ಕೂ ಸಿಕ್ಕಾಪಟ್ಟೆ ಜನ.
ಎಂಟು ಗಂಟೆಗೆ ಬೆಳ್ಳಿಯ ರಥೋತ್ಸವ ಇರುವುದರಿಂದ
ಜನ ನೋಡಿ ಫ್ರೆಂಡ್ಸ್, ಎಷ್ಟೊಂದ್ ಜನ ಇದ್ದಾರೆ
ಪಾದಯಾತ್ರೆ ಬರುವ ಭಕ್ತ ಮಾತೆಯರು ಗೇಟ್ ನಂಬರ್ ಎರಡು ಗೇಟ್ ನಂಬರ್ ಎರಡರ ಮುಖಾಂತರ ಬಂದು ಶ್ರೀ ಸ್ವಾಮಿಯವರ ದರ್ಶನ ಪಡೆದುಕೊಳ್ಳಬೇಕಾಗಿ ವಿನಂತಿ.
ನೋಡಿ. ನಮ್ಮ ಮನೆಯವರು ಕೂಡ ಉಳ್ ಸೇವೆ ಮಾಡ್ತವ್ರೆ.
I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ.
ಫ್ರೆಂಡ್ಸ್, ಫೈನಲಿ ಸ್ನಾನ ಕ್ಲೀನ್ ಎಲ್ಲ ಆಯ್ತು. ಎಲ್ರು ಇಲ್ಲೇ, ಎಲ್ರು ಇಲ್ಲವ್ರೆ. ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಹೋಗುವಾಗ ತೋರಿಸ್ತೀನಿ. ಅಲ್ಲೂ ಜನ ಕ್ರೌಡು ಸಖತ್ತು. ಸ್ನಾನ ಮಾಡಕ್ಕೂ ಒನ್ ಅವರ್ ಆಯ್ತು. ಸಖತ್ ರಶ್ ಇದ್ದಾರೆ, ಮೇಲಿಂದ ಮೇಲೆ ಬೀಳ್ತಾರೆ ಅಷ್ಟೊಂದು. ನಾವು ಸ್ನಾನಕ್ಕೆ ಹೋಗಿ ಎರಡು ಅವರ್ ಆಯ್ತು. ಅಷ್ಟೋ ತನಕ ಬಕೆಟ್ ಕೊಡೋ ತನಕ ವೆಯ್ಟ್ ಮಾಡಿ ಕಾಯ್ದು ನೀರೆಲ್ಲ ಈಸ್ಕೊಂಡು ಸ್ನಾನ ಮಾಡಿ ಬರೋಷ್ಟ್ರಲ್ಲಿ ಹತ್ತುವರೆ ಹನ್ನೆರಡು ಗಂಟೆ ಹನ್ನೊಂದು ಗಂಟೆನೇ ಆಗೋಯ್ತು. ಈಗ ದೇವಸ್ಥಾನ ದರ್ಶನಕ್ಕೆ ಹೋಗ್ತೀವಿ. ಅಲ್ಲೂ ಕ್ರೌಡು, ಎಷ್ಟೊತ್ತಾಗುತ್ತೋ ದರ್ಶನ ಗೊತ್ತಿಲ್ಲ. ಬನ್ನಿ, ಅಲ್ಲೂ ತೋರಿಸ್ತೀನಿ, ಹೋಗೋಣ.
ನಾವು ದೇವ್ರ ದರ್ಶನಕ್ಕೆ ಹೋಗೋ ಸಮಯದಲ್ಲಿ ಬೆಳ್ಳಿ ತೇರು ಎಳಿತಿದ್ರು. ಹಾಗೆ ಹರಕೆ ಕಟ್ಕೊಂಡಿರೋರಿಗೆ ಈ ಥರ ಗದೆ ಕೊಡ್ತಾರಂತೆ. ಆ ಯಮ್ಮ ದೇವ್ರ ಮೇಲೆ ಭಕ್ತಿನ ಅಪಾರವಾಗಿ ಇಟ್ಟಿರೋದ್ರಿಂದ ಆ ಯಮ್ಮ ಹೇಳ್ಕೊಳಕ್ಕಾಗದಷ್ಟು ಖುಷಿಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ದೇವಸ್ಥಾನದ ಆವರಣದಲ್ಲೆಲ್ಲ ಟೆಂಟೆ ಸೌಂಡ್ ಇರ್ತಿತ್ತಂತೆ. ಆದರೆ ಲಾಸ್ಟ್ ಇಯರ್ ಬ್ಯಾನ್ ಮಾಡಿದಾರಂತೆ, ಏನಕ್ಕಂತ ಗೊತ್ತಿಲ್ಲ. ಹಾಗಾಗಿ ಆ ಯಮ್ಮ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಅಲ್ಲೆಲ್ಲ ನೋಡಿಕೊಂಡು ದರ್ಶನ, ನೇರ ದರ್ಶನ ಮಾಡಿಕೊಂಡು ಸಾಲೂರು ಮಠಕ್ಕೆ ಹೋದ್ವು. ಹಾಗೆ ಸಾಲೂರು ಮಠಕ್ಕೆ ಹೋದಾಗೂ ಅಲ್ಲಿ ಜಾಸ್ತಿ ಇವತ್ತು ಶಿವರಾತ್ರಿ ದಿನ ಗುಡ್ಡಪ್ಪಾಜಿನ I I mean ಗುಡ್ಡನ್ ಬಿಡಿಸ್ತಾರಂತೆ. ಹಾಗಾಗಿ ಸುಮಾರು ಜನಕ್ಕೆ ಗುಡ್ಡನ್ ಬಿಡಿಸ್ತಾಯಿದ್ರು. ಚಿಕ್ಕ ಹುಡುಗರು ಚಿಕ್ಕ ಹುಡುಗರು ತವಿಂದ ದೊಡ್ಡವ್ರ ತನಕ ಬಿಡಿಸ್ತಾಯಿದ್ರು. ನಾವು ಹೋದಾಗ ಒಬ್ಬರು ಮೀಡಿಯಮ್ ಏಜ್ ಅವ್ರಿಗೆ ಬಿಡಿಸ್ತಾಯಿದ್ರು. ಸಾಲೂರು ಮಠದಲ್ಲಿ ಗುಡ್ಡನ್ ಬಿಡಿಸ್ತಾಯಿದ್ರು. ಹಾಗೆ ಸಾಲೂರು ಮಠದ ಫ್ರಂಟಿಂದ ಹೀಗಿದೆ. ಹಾಗೆ ಅಲ್ಲಿನ ಹಿರಿಯ ಗುರೂಜಿ ಕೂಡ ಇವರು. ಹಾಗೆ ಅಲ್ಲಿ ಇನ್ನೂ ಬೇರೆ ಈಗ ಅವ್ರು ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಮತ್ತು ಅಲ್ಲಿ ದರ್ಶನದ್ದು ದೇವರು ಮತ್ತು ಇಲ್ಲಿ ರಾಗಿ ಬೀಸ್ತಾ ಇದ್ರಂತೆ ಮಹದೇಶ್ವರ, ಅದು ಆ ಜಾಗ ಇದು. ಕೊನೆಯದಾಗಿ ಅಲ್ಲಿ ಸಾಲೂರು ಮಠದೊಳಗಡೆನೂ ಗುರೂಜಿ ಆಶೀರ್ವಾದ ತಗೊಂಡು ದೇವ್ರ ದರ್ಶನ ಮಾಡಿ ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮಾವ ನನ್ನ ಮಕ್ಕಳೆಲ್ಲ ಖುಷಿಯಾಗಿದ್ರು.
ಫ್ರೆಂಡ್ಸ್, ಎಲ್ಲ ದರ್ಶನ ಎಲ್ಲ ಮುಗಿಸಿ ಸಖತ್ತು ರಶ್ ಇತ್ತು. ಮತ್ತೆ ದರ್ಶನ ಮುಗಿಸ್ಕೊಂಡು ಸಾಲೂರು ಮಠಕ್ಕೆ ಬಂದಿದ್ವಿ.
ನೋಡಿ ಎಷ್ಟೊಂದು ಜನ ಇಲ್ಲೂ. ಇವತ್ತು ಜನ ಜಂಗುಳಿ. ಜಾತ್ರೆ ಸಂಜೆಗೆ ಸ್ಟಾರ್ಟ್ ಆಗುತ್ತಂತೆ, ತೇರು ಎಳಿತಾರೆ. ನೋಡೋಣ ಅವಾಗ ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ಪ್ರಸಾದಗಳು, ಹೊಟ್ಟೆ ತುಂಬಷ್ಟು ಊಟ, ಮಜ್ಜಿಗೆ ಎಲ್ಲ ಚೆನ್ನಾಗಿತ್ತು. ಈ ವರ್ಷ ನನ್ಗೆ ಫಸ್ಟ್ ಟೈಮು, ತುಂಬ ಖುಷಿ ಆಗ್ತಾಯಿದೆ. ನೋಡೋಣ ಇನ್ನೂ ಹೆಂಗೆ ಹೆಂಗೆ ಅಂತ. ನೋಡಿ, ನಮ್ಮ ಮನೆಯವ್ರು ಬುರುಡೆ ಮಾಡಿಸ್ಕೊಂಡ್ರು, ಮಲ್ಕೊಬಿಟ್ಟೈತೆ. ಇವ್ರು ಈ ಫ್ಯಾಮಿಲಿ ಇಲ್ಲ, ಇಲ್ಲಿ ಮಲ್ಗವ್ರೆ.
ಫ್ರೆಂಡ್ಸ್, ಸಾಲೂರು ಮಠದಲ್ಲಿ ರೆಸ್ಟ್ ಮಾಡಿದ್ದಾಯ್ತು. ಈ ಗಿಡ ನೋಡ್ತಿದ್ದೀರಲ್ಲ ಇಲ್ಲಿ ಎಷ್ಟು ಶೋ ಆಗಿ ಕಾಣಿಸ್ತಿದೆ. ಇದೆಲ್ಲ ಹಳ್ಳಿ ಸೈಡಲ್ಲಿ ಯಾವ್ದಂಟಿದು ಉಣ್ಣಿ ಗಿಡ ಅಂತಾರಲ್ಲ ಅದಂತೆ.
ಉಣ್ಣಿ ಗಿಡ.
ಅಂದ್ರೆ ಚ ಇನ್ನೂ ಬೇರೆ ತರ ಹೇಳ್ಬೇಕು ಅಂದ್ರೆ ರೋಸ್ ಗಿಡ ಅಂತ ಹೇಳ್ತಿದ್ರು, ಆ ತರ ಗಿಡ ಇದು. ಈಗ ನಾವು ಈ ಈ ಗಿಡದ ಹತ್ರ ಒಂದು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡು ಈಗ ಸಾಲೂರ್ ಮಠದಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೋ. ಇಲ್ಲಿಂದ ನಾವು ಮಾಮೂಲಿ ಮೇಯ್ನ್ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮಾದಪ್ಪನ ದೇವಸ್ಥಾನದ ಹತ್ರ. ಅಲ್ಲಿ ಜಾತ್ರೆ ನಡೆಯೋದಂತೆ, ನೈಟು ತೇರ್ ಎಳಿತಾರೆ ಅಂತ ಈಗ ಹೊರಡ್ತಾ ಇದ್ದೀವಿ. ಅಲ್ಲಿ ಏನೇನಾಗುತ್ತೆ ಅಲ್ಲಿ ಶೇರ್ ಮಾಡ್ಕೊತೀನಿ ಬನ್ನಿ.